ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಶ್ರೀ ಕ್ಷೇತ್ರ Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವುದನ್ನು ಒಂದು ಟ್ರಸ್ಟ್ ಕಾಯ್ದೆಯಲ್ಲಿ ಸ್ಥಾಪಿಸಿದರು.
ಓಕೆ.
ಒಂದು Charitable Trust ಕಾಯ್ದೆಯಲ್ಲಿ ಯಾವ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ ಅನ್ನುವ ಉದ್ದೇಶ ನಿಮ್ಗೆ ಗೊತ್ತಿರುತ್ತೆ. ಅದು ಸಂಪೂರ್ಣವಾಗಿ ಸಮಾಜ ಸೇವೆಗೆ ತನ್ನನ್ನು ಅರ್ಪಿಸಿಕೊಳ್ಳುವಂಥ ಸಂಸ್ಥೆಗಳಾಗುತ್ತೆ.
ಹ್ಮ್. ಹೌದು. ಹೌದು.
ಇಲ್ಲ ಅಂದರೆ ಒಂದು ಕಂಪನಿಯನ್ನು ಸ್ಥಾಪಿಸ್ಬೋದು, ಪಾರ್ಟ್ನರ್ಶಿಪ್ ಫರ್ಮ್ ಮಾಡ್ಬೋದು, ಹೆಚ್ ಯು ಎಫ್ ಮಾಡ್ಬೋದು.
ಹ್ಮ್. ಕರೆಕ್ಟ್.
ಆ ಎಲ್ಲ ಸಂಸ್ಥೆಗಳು ಅರ್ಥವ್ಯವಸ್ಥೆಯಲ್ಲಿ ಬೇಕು, ಆದರೆ ಲಾಭ ಮಾಡುವ ಉದ್ದೇಶನ ಹೊಂದಿರ್ತದೆ.
ಹ್ಮ್.
ಯಾರು ಅದನ್ನು ಸ್ಥಾಪಿಸಿದ್ದಾರೆ ಅವರಿಗೆ ಅದರ ಲಾಭಾಂಶಗಳು ಬರ್ತಕ್ಕಂಥ ವ್ಯವಸ್ಥೆ. ಆದರೆ Charitable Trust ಬಹಳ ಮುಖ್ಯವಾದದ್ದು. ಚಾರಿಟೇಬಲ್ ಟ್ರಸ್ಟ್ನಿಂದ ಯಾವುದೇ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರೂ ಕೂಡ ಆ Charitable Trust ಅನೇಕ ಚಟುವಟಿಕೆಗಳನ್ನ ಮಾಡ್ಬೋದು.
ಹ್ಮ್.
ಆ ಚಟುವಟಿಕೆಯಿಂದ ಏನೇ ಆದಾಯ ಬಂದರೆ ಆ ಆದಾಯವು ಯಾವುದೇ ಕಾರಣಕ್ಕೂ ಪ್ರವರ್ತಕರಿಗೆ, ಸ್ಥಾಪಕರಿಗೆ ಹೋಗುವಾಗಿಲ್ಲ.
ಹ್ಮ್.
ಅದು ಆ ಕಾಯ್ದೆಯ ಒಂದು ಮೂಲಭೂತ ತತ್ವಗಳು, ಅದು ಆ್ಯಕ್ಟ್.
ಹೌದು. ಹೌದು.
ಅದು ಆ ದೃಷ್ಟಿಕೋನದಲ್ಲಿ ಈ ಸಂಸ್ಥೆಯನ್ನು ಅವ್ರು ಹುಟ್ಟು ಹಾಕಿದಾರಂದರೆ ಕಲ್ಪನೆ ಮಾಡ್ಕೊಳ್ಳಿ, ಎಷ್ಟರ ಮಟ್ಟಿಗೆ ಅದನ್ನು ಸಮಾಜಕ್ಕೆ ಅರ್ಪಿಸಬೇಕನ್ನೋ ದೃಷ್ಟಿಕೋನದಲ್ಲಿ ಆ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭಿಸಿದ್ದಾರೆ.
ನಿಜ. ಹ್ಮ್.
ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ Dharmasthala ದಿಂದ ಅನೇಕ ದಾನ ಪರಂಪರೆ ಇರ್ಬೋದು, ಸಾಮಾಜಿಕ ಕಳಕಳಿ ಚಟುವಟಿಕೆಗಳಿರ್ಬೋದು, ಆ ಚಟುವಟಿಕೆಗಳ ಪ್ರಯುಕ್ತವಾಗಿ ಸಮಾಜಕ್ಕೆ ಒಂದು ವರವಾಗಿ ಕೊಟ್ಟಿರ್ತಕ್ಕಂಥ ಸಂಸ್ಥೆ ಇದು ಗ್ರಾಮಾಭಿವೃದ್ಧಿ ಯೋಜನೆ.